Bigg Boss Kannada season 12 ಮುಕ್ತಾಯಗೊಂಡು ಇದೀಗ ಸ್ಪರ್ಧಿಗಳೆಲ್ಲರೂ ವೈಯಕ್ತಿಕ ಜೀವನದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಸಾಕಷ್ಟು ಮಾಧ್ಯಮದಲ್ಲೂ ಕೂಡ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಾ ಕೆಲವು ಸ್ಪರ್ಧಿಗಳು ಗಾಸಿಪ್ ಮಾಡ್ಕೊಳ್ತಿದ್ದಾರೆ. ಇನ್ನು ಕೆಲವು ಸ್ಪರ್ಧಿಗಳು ಆಫರ್ ಮೇಲೆ ಆಫರ್ ಅನ್ನ ಗಿಟ್ಟಿಸಿಕೊಂಡು ಬಂಪರ್ ಲಾಟರಿಯನ್ನು ಹೊಡೆದಿದ್ದಾರೆ. ಇನ್ನ ಕೆಲವು ಸ್ಪರ್ಧಿಗಳು ಸೀರಿಯಲ್, ಸಿನಿಮಾ ಎನ್ನುತ್ತಾ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಇದರೆಲ್ಲದರ ನಡುವೆ ಬಿಗ್ ಬಾಸ್ ಸೀಸನ್ 12ರ ವಿಜೇತರಾಗಿರುವ ಗಿಲ್ಲಿ ಬಗ್ಗೆ ಇದೀಗ ಹೊಸ ಗಾಸಿಪ್ ಶುರುವಾಗಿದೆ. ಗಗನ ಅವರು ಇದೀಗ ಗಿಲ್ಲಿ ಬಗ್ಗೆ ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದು ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಹೌದು, ಗಗನ ಹಾಗೂ ಗಿಲ್ಲಿ ಅವರ ಜೋಡಿ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ರಿಯಾಲಿಟಿ ಶೋ ಮುಖಾಂತರ ಅತಿ ಹೆಚ್ಚು ಸದ್ದನ್ನ ಮಾಡಿದ್ರು. ಇವರಿಬ್ಬರ ಜೋಡಿಗೆ ಸಾಕಷ್ಟು ಫ್ಯಾನ್ಸ್ ಕೂಡ ಇದ್ರು. ಇದಾದ ಬಳಿಕ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಗಿಲ್ಲಿ ಗಗನನ ಬಿಟ್ಟು ಕಾವು ಕಾವು ಅಂತ ಕಾವ್ಯ ಅವರ ಕಾಲೆಳೆಯುತ್ತಾ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ರು. ಇದೀಗ ಎಲ್ಲೆಡೆ ಗಿಲ್ಲಿ ಕಾವ್ಯ ಅವರ ಹೆಸರೇ ಕೇಳಿ ಬರ್ತಾ ಇದೆ. ಇದರ ನಡುವೆ ಇದೀಗ ಗಗನ ಅವರು ಎಂಟ್ರಿ ಕೊಟ್ಟಿದ್ದು, ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯೊಳಗೆ ಇದ್ದಾಗ ಗಿಲ್ಲಿ ಬಗ್ಗೆ ಕೇಳಿದ್ದಕ್ಕೆ ಸಿಕ್ಕಾಪಟ್ಟೆ ದುರಹಂಕಾರದಲ್ಲಿ ಮಾತನಾಡಿದ ಗಗನ ಅವರು ಇದೀಗ ಗಿಲ್ಲಿಯನ್ನ ಆಡಿ ಹೊಗಳುತ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಎಂದು ಕೇಳಿದ್ದಕ್ಕೆ ಯಾರು ಚೆನ್ನಾಗಿ ಆಡ್ತಾರೋ ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಯಾರು ವಿನ್ ಆಗಬೇಕು ಎಂದು ಕೇಳಿದ ಪ್ರಶ್ನೆಗೆ ಯಾರು ಚೆನ್ನಾಗಿ ಆಡ್ತಿದ್ದಾರೋ ಅವರು ವಿನ್ ಆಗ್ತಾರೆ ಬಿಡಿ ಎಂದು ಹೇಳಿದ್ರು. ಇನ್ನ ಗಿಲ್ಲಿ ವಿಚಾರವಾಗಿ ಯಾರೇ ಏನು ಪ್ರಶ್ನೆ ಮಾಡಿದ್ರು ಕೂಡ ಗಗನ ಅವರು ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಅವನು ಆಟನ ನಾನು ನೋಡಿಲ್ಲ, ಅವನು ಹೇಗೆ ಆಡ್ತಿದ್ದಾನೋ ಗೊತ್ತಿಲ್ಲ ಎಂದೆಲ್ಲ ಡ್ರಾಮಾ ಮಾಡ್ತಾ ಇದ್ರು. ಇದರಿಂದ ಗಗನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲರ್ಸ್ಗಳ ಕಣ್ಣಿಗೆ ಗುರಿಯಾಗಿದ್ರು. ಗಿಲ್ಲಿಯಿಂದಲೇ ಬೆಳೆದು, ಗಿಲ್ಲಿಯಿಂದಲೇ ಚಾನ್ಸ್ಗಳನ್ನ ಪಡೆದು, ಗಿಲ್ಲಿಯಿಂದಲೇ ಹೈಲೈಟ್ ಆಗಿ ಇದೀಗ ಗಿಲ್ಲಿ ಯಾರು ಅಂತಾನೆ ಗೊತ್ತಿಲ್ಲ ಅನ್ನೋ ರೀತಿ ರಿಯಾಕ್ಟ್ ಮಾಡ್ತಿದ್ದ ಗಗನ್ ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇದ್ರು. ಇದೀಗ ಬಿಗ್ ಬಾಸ್ ಮನೆಯಿಂದ ಗಿಲ್ಲಿ ಅವರು ಆಚೆ ಬಂದ ಬಳಿಕ ಗಿಲ್ಲಿಯ ಮೆಚ್ಚುಗೆಯನ್ನ ನೋಡಿ, ಗಿಲ್ಲಿ ಫ್ಯಾನ್ ಕ್ರೇಜ್ ಅನ್ನ ನೋಡಿ ಇದೀಗ ಗಗನ ಅವರು ಆಡಿ ಹೊಗಳಿದ್ದಾರೆ. ಹೌದು, ಗಿಲ್ಲಿ ಗೆದ್ದಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂದು ಕೇಳಿದ ಪ್ರಶ್ನೆಗೆ ಗಗನ್ ಅವರು ಗಿಲ್ಲಿ ಗೆದ್ದಿದ್ದು ಸಿಕ್ಕಾಪಟ್ಟೆ ಖುಷಿ ಇದೆ, he deserve it, ಅವನು ಬೆಳವಣಿಗೆನ ನೋಡಿ ನಂಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಎಂದಿದ್ದಾರೆ. ಇದಾದ ಬಳಿಕ ಗಿಲ್ಲಿ ಬಡವನ ಶ್ರೀಮಂತನ ಈ ಒಂದು ಸ್ಟೇಟ್ಮೆಂಟ್ಗಳು ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂದು ಕೇಳಿದ ಪ್ರಶ್ನೆಗೆ ಅವನು ಶ್ರೀಮಂತನೇ, ಯಾಕಂದ್ರೆ ಅವನಿಗೆ 40 ಕೋಟಿ ಓಟ್ ಬಂದಿದೆ. ಅಷ್ಟು ಜನ ಸಂಪಾದನೆ ಮಾಡೋದು ಅಂದ್ರೆ ತಮಾಷೆನ? ಬಿಗ್ ಬಾಸ್ ಮನೆಯಲ್ಲಿ ಅವನು ಎಷ್ಟು ಹಣವನ್ನ ಗಳಿಸಿದ್ದಾನೆ ಅನ್ನೋದ್ಕಿಂತ ಅವನು ಎಷ್ಟು ಕೋಟಿ ಜನ ಸಂಪಾದನೆ ಮಾಡಿದ್ದಾನೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. 40 ಕೋಟಿ ಜನ ಓಟ್ ಮಾಡಿದ್ದು ಅವನ ಗೆಲ್ಸಿದ್ದಾರೆ ಅಂದ್ರೆ ನಿಜವಾದ ವಿನ್ನರ್ ಅವನೇ. ಇದೀಗ ಗಿಲ್ಲಿ 40 ಕೋಟಿ ಒಡೆಯ ಎಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ. ಹೌದು, ಗಿಲ್ಲಿಗೆ ಬರೋಬ್ಬರಿ 40 ಕೋಟಿ ಓಟ್ ಬಂದಿದೆ. ಬಿಗ್ ಬಾಸ್ ಇತಿಹಾಸದಲ್ಲಿ ಅವರು ದಾಖಲೆಯನ್ನ ಮಾಡಿದ್ದಾರೆ. ಇನ್ನ ಬಹುಮಾನವಾಗಿ 50 ಲಕ್ಷ ಹಣವನ್ನ ಗಿಲ್ಲಿಯವರು ಪಡೆದುಕೊಂಡಿದ್ದಾರೆ. ಕಿಚ್ಚ ಸುದೀಪ್ ಅವರಿಂದನೂ ಕೂಡ 10 ಲಕ್ಷ ಹಣವನ್ನು ಕೂಡ ಪ್ರೀತಿಯಿಂದ ಗಳಿಸಿದ್ದಾರೆ. ಇದರ ಜೊತೆಗೆ ಶ್ರೀ ಸಾಯಿ ಗೋಲ್ಡ್ ವತಿಯಿಂದ 20 ಲಕ್ಷ ನಗದು ಗೋಲ್ಡ್ ಅನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ.
ಇನ್ನು ಇವರಿಗೆ ಒಬ್ಬರು 10 ಲಕ್ಷದ ಡೈಮಂಡ್ ರಿಂಗ್ ಅನ್ನು ಕೂಡ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಹೀಗೆ ಸಾಕಷ್ಟು ಬಹುಮಾನಗಳನ್ನ ಗಿಟ್ಟಿಸಿಕೊಂಡಿದ್ದ ಗಿಲ್ಲಿ ಇದೀಗ ಕೋಟ್ಯಾಧಿಪತಿಯಾಗಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಿಂದ ಹಣ, ಜನರ ಪ್ರೀತಿ, ಕಾರನ್ನು ಬಹುಮಾನವಾಗಿ ಪಡೆದುಕೊಂಡ ಇವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕ ಚಿನ್ನ, ವಜ್ರ ಹಾಗೂ ಇನ್ನಷ್ಟು ಜನರ ಪ್ರೀತಿಯನ್ನು ಕೂಡ ಗಳಿಸಿದ್ದಾರೆ. ಇದನ್ನ ನೋಡಿದ ವೀಕ್ಷಕರು ಕೋಟ್ಯಾಧಿಪತಿ ಗಿಲ್ಲಿ, ಅದೃಷ್ಟವಂತ ಗಿಲ್ಲಿ ಎಂದೆಲ್ಲ ಕಮೆಂಟ್ಸ್ ಮಾಡುವುದರ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಇನ್ನಷ್ಟು ಬೆಂಬಲವನ್ನ ನೀಡ್ತಿದ್ದಾರೆ. ಹೌದು, ಗಿಲ್ಲಿಯವರ ಬೆಳವಣಿಗೆಯನ್ನ ನೋಡಿ ಇವರ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಕೂಡ ಗಿಲ್ಲಿ ಅವರಿಗೆ ಸಪೋರ್ಟ್ ಮಾಡೋದಾದ್ರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.